ಶ್ರಾವಣ ಮಾಸದಲ್ಲಿ, ಶ್ರವಣ ಅಂದರೆ ಕಿವಿ ಅಂತನ. ಆ ಶ್ರಾವಣ ಮಾಸದಲ್ಲಿ ಇಡೀ ಒಂದು ತಿಂಗಳು ಜನ ನಮ್ಮ ಸನಾತನ ಕಾಲದಿಂದಲೂ ಕೂಡ ಪುರಾಣ ಪುಣ್ಯಕಥೆಗಳನ್ನು, ಹರಿಕಥೆಗಳನ್ನು, ಪಾರಾಯಣಗಳನ್ನು, ಪುರಾಣಗಳನ್ನು ಹೇಳಿಸ್ತಕ್ಕಂಥ ಒಂದು ರೂಢಿ ನಮ್ಮ ಹಿರಿಯರಲ್ಲಿತ್ತು. ಆ ಪರಂಪರೆಯಂತೆ ನಮ್ಮ 12ನೇ ಶತಮಾನದ ಶರಣರು ಹಾಕಿಕೊಟ್ಟಂತಹ ದಾರಿಯಲ್ಲಿ ಬಸವಣ್ಣನವರು ಸ್ಥಾಪಿಸಿರ್ತಕ್ಕಂತಹ ಲಿಂಗಾಯತ ಧರ್ಮದ ಈ ತತ್ವ ವಚನ ಸಾಹಿತ್ಯವನ್ನು ಪ್ರಚುರಪಡಿಸಲಿಕ್ಕೆ ನಮ್ಮ ಬಸವ ಸಾಹಿತ್ಯವನ್ನೇ ಒಪ್ಕೊಂಡಿರ್ತಕ್ಕಂತಹ ಮಠಾಧೀಶರುಗಳು ಈ ಶ್ರಾವಣದಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿರತಕ್ಕಂಥದ್ದು ನಮ್ಮ ಧರ್ಮದ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ಅದರಂತೆ ಈ ಲಿಂಗಾಯತ ಧರ್ಮದ ಸ್ಥಾಪಕರಾಗಿರ್ತಕ್ಕಂಥ ಜಗಜ್ಯೋತಿ ಬಸವಣ್ಣನವರು ಸ್ಥಾಪಿಸಿರ್ತಕ್ಕಂಥ ಈ ಧರ್ಮದ ತತ್ವ ಸಿದ್ಧಾಂತ ಇವೆಲ್ಲವೂ ಕೂಡ ಪ್ರಸ್ತುತ ದಿನಮಾನಕ್ಕೆ ಅತ್ಯಂತ ಅವಶ್ಯಕವಾಗಿರ್ತಕ್ಕಂತಹ ತತ್ವಗಳು. ಅಂಥವುಗಳನ್ನು ಜನರ ಈ ಜನಮಾನಸದಲ್ಲಿ ಬಿತ್ತಬೇಕು, ಜನಗಳಲ್ಲಿ ಜಾಗೃತಿಯನ್ನು ಮೂಡಿಸಬೇಕು, ಮೌಢ್ಯವನ್ನು ತೊಲಗಿಸಬೇಕು, ಜನರಲ್ಲಿ ಒಂದು ಶೈಕ್ಷಣಿಕವಾಗಿರ್ತಕ್ಕಂಥ ಸಾಮಾಜಿಕವಾಗಿರ್ತಕ್ಕಂಥ ಕಳಕಳಿಯನ್ನು ತುಂಬಿ ಆ ಮೌಢ್ಯವನ್ನು ತೊಲಗಿಸೋದರ ಜೊತೆಗೆ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮವೇ ಈ ಶ್ರಾವಣ ಬಂತು ಅನುಭವ ತಂತು ಕಾರ್ಯಕ್ರಮ. ಇದರ ಉದ್ದೇಶ ಇಷ್ಟ. ಇದು ಕೇವಲ ಒಂದು ಸ್ಥಳದಲ್ಲಿ ಮಾಡ್ತಾ ಇಲ್ಲ. ನಮ್ಮ ತಾಲೂಕಿನ ಸುಮಾರು 13 ಹಳ್ಳಿಗಳಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. 13 ಹಳ್ಳಿಗಳಲ್ಲಿ ಮೊದಲನೇದಾಗಿ ಮರವಂಜಿ, ಎರಡನೇದಾಗಿ ಮರವಂಜಿ ಗ್ರಾಮ, ಎರಡನೇದಾಗಿ ಹೊದಿಗೆರೆ ಗ್ರಾಮ, ಮೂರನೇದು ಹಿರೇಕೋಗ್ಲೂರು, ನಾಲ್ಕನೇದಾಗಿ ಗಂಗಗೊಂಡನಹಳ್ಳಿ, ಐದನೇದಾಗಿ ಪಾಂಡೋಮಟ್ಟಿ, ಆರನೇದು ತಿಪ್ಪಗೊಂಡನಹಳ್ಳಿ ನಮ್ಮ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುಳಾ ಮೇಡಮ್ರವರ ಮನೆಯಲ್ಲಿ, ಹಾಗೂ ಆರನೇದಾಗಿ ಇಟ್ಟಿಗೆಯಲ್ಲಿ, ಏಳನೇದು ವಡ್ನಾಳ್ನಲ್ಲಿ, ಎಂಟನೇದು ಕೊರಟೀಕೆರೆ, ಒಂಬತ್ತನೆಯದು ಕಂಚಿಗನಾಳು, 10ನೆಯದು ಕಾಕನೂರು, 11ನೆಯದು ಗುಳ್ಳೆಹಳ್ಳಿ. ಸಮಾರೋಪ ಕಾರ್ಯಕ್ರಮವನ್ನು ನಮ್ಮ ಮಾಜಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಾಡಾಳ್ ವಿರೂಪಾಕ್ಷಪ್ಪನವರ ಮನೆಯಂಗಳದಲ್ಲಿ ಹಮ್ಮಿಕೊಂಡು ಈ ವರ್ಷದ 13 ಕಾರ್ಯಕ್ರಮ ಮತ್ತು ನಡುವೆ ಒಂದು ಶ್ರೀಮಠದಲ್ಲಿ ನಡೀತಕ್ಕಂಥ ಪ್ರತಿ ತಿಂಗಳು ಮೂರನೇ ಶನಿವಾರ ನಡೀತಕ್ಕಂತಹ ಶರಣ ಸಂಗಮ ಕಾರ್ಯಕ್ರಮ ಮಠದಲ್ಲಿ 17ನೇ ತಾರೀಕು ಇರ್ತದೆ. ಆ ಕಾರ್ಯಕ್ರಮವು ಸಹ ಸೇರಿಕೊಂಡು ಸುಮಾರು 862ನೇ ಮಾಸಿಕ ಶಿವಾನುಭವ ಅಲ್ಲಿ 17ನೇ ತಾರೀಕು ಇರ್ತದೆ. ಜೊತೆಗೆ ಇದಕ್ಕೆ ಅನುಭಾವಿಗಳು 13 ಜನ ಅನುಭಾವಿಗಳನ್ನು, ಅತ್ಯಂತ ನುರಿತಂತಹ ಅನುಭವಿ ಧರ್ಮದ ತತ್ವಗಳನ್ನು ಅಧ್ಯಯನ ನಡೆಸಿ ಅದರಂತೆ ಸಮಾಜದಲ್ಲಿ ಬಿತ್ತಕ್ಕಂತಹ ಅನುಭವಿಗಳನ್ನು ನಾವು ಹುಡುಕಿ ಕರೆಸಿದ್ದೇವೆ. ಅದರಲ್ಲಿ ನಾವು ಸುಮಾರು ಪ್ರಮುಖವಾಗಿ ಮಂಜುನಾಥ್ರವರು ಉದ್ಘಾಟನಾ ಇದಕ್ಕೆ ಬರ್ತಾ ಇದ್ದಾರೆ, ಕಡೂರಿನ ಉಪನ್ಯಾಸಕರು. ಕೊನೆಯ ನಡುವೆ ಈ ಉಳಿದ ಇನ್ನು 11 ಅನುಭಾವಿಗಳು ನಮ್ಮ ತಾಲೂಕಿನವರೇ. ಕೊನೆಯದಾಗಿ ಸಮಾರೋಪ ಭಾಷಣಕ್ಕೆ ಶಾಸಕರ ಮನೆಗೆ ನಮ್ಮ ರಾಜ್ಯದ ಹೆಸರಾಂತ ಮುಖ್ಯ ಇಂಜಿನಿಯರ್, KPTCLನ ಚೀಫ್ ಇಂಜಿನಿಯರು, ನಮ್ಮ ಪ್ರಮುಖ ಸಾಹಿತಿ ದೇವನೂರು ಮಹಾದೇವ ಅಂತ ಏನಿದ್ದಾರೆ, ದೇವನೂರು ಮಹಾದೇವ ಅವರ ಸಹೋದರ ಶಂಕರ್ ದೇವನೂರು ಅಂತೇಳಿ ಅವರು ಬೆಂಗಳೂರಲ್ಲಿ ಈಗ ನಿವೃತ್ತ ಮುಖ್ಯ ಇಂಜಿನಿಯರ್, KPTCL ನಿವೃತ್ತ ಇಂಜಿನಿಯರ್ ಆಗಿ ಅವರು ಬೆಂಗಳೂರು ವಾಸದಲ್ಲಿದ್ದಾರೆ. ಅವರು ಈಗಾಗಲೇ ಅನೇಕ ಬಾರಿ ನಮ್ಮ ಪಾಂಡೋಮಟ್ಟಿ ಶ್ರೀಮಠಕ್ಕೆ ಅನುಭವವನ್ನು ನೀಡಲಿಕ್ಕೆ ಆಗಮಿಸಿದ್ದಾರೆ. ಅವ್ರನ್ನ ನಾವು ಅತ್ಯಂತ ಬಸವ ತತ್ವ ನಿಷ್ಠರು, ಬಸವನುಯಾಯಿಗಳು, ಜನಪರ ಕಾಳಜಿ ಉಳ್ಳಂಥವರು, ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಬಂದಿರತಕ್ಕಂಥ ಶಂಕರ್ ದೇವನೂರು ಅವರನ್ನ ನಾವು ಈ ವರ್ಷ ಸಮಾರೋಪ ಭಾಷಣಕ್ಕೆ ಕರೆದಿರ್ತಕ್ಕಂಥದ್ದು ನಮ್ಮ ಸುದೈವ ಅಂತೇಳಿ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ಅದರಂತೆ ನಮ್ಮ ದಾಸೋಹಿಗಳು ನಮ್ಮ ತಾಲೂಕಿನಲ್ಲಿ ಬಹಳ ಉದಾರವಾಗಿ ಕಾರ್ಯಕ್ರಮಗಳನ್ನು ಎಲ್ಲಿ ಮಾಡಬೇಕು ಅಂತೇಳಿ ನಾವು ಪೂರ್ವಭಾವಿ ಸಭೆಯನ್ನ ಕರೆದಾಗ ಮೊದಲನೇದಾಗಿ ನಾನು ಮಾಡ್ತೀನಿ, ನಾವು ಮಾಡ್ತೀವಿ ಅಂತೇಳಿ ಒಪ್ಕೊಂಡಂತಹ 13 ದಾಸೋಹಿಗಳನ್ನ ನಾವು ಅವ್ರನ್ನ ನಾವು ಇವತ್ತು ನೆನೆಸಲೇಬೇಕು. ಅವರಿಗೆ ನಾವು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದೀವಿ ಜಾಗತಿಕ ಲಿಂಗಾಯತ ಮಹಾಸಭಾದ ವತಿಯಿಂದ. ನಮ್ಮ 13 ದಾಸೋಹಿಗಳನ್ನು ಕೂಡ ಅದರಲ್ಲಿ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಇಬ್ಬರು ಅಧ್ಯಕ್ಷರುಗಳು, ನಮ್ಮ ಘಟಕ ತಾಲೂಕು ಘಟಕದ ಅಧ್ಯಕ್ಷರಾಗಿದ್ದ ರಾಜಪ್ಪನವ್ರ ಮನೆ ಅಂಗಳದಲ್ಲಿ ಒಂದು ಕಾರ್ಯಕ್ರಮ ಇದೆ. ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುಳಾ ಮೇಡಮ್ ರವರ ಮನೆಯಲ್ಲೂ ಸಹ ಒಂದು ಕಾರ್ಯಕ್ರಮ ಇದೆ. ನಮ್ಮ ಶಾಸಕರ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇದೆ. ಹೀಗಾಗಿ ಇನ್ನು ಉಳಿದಂಥ 11 ದಾಸೋಹಿಗಳು ನಮ್ಮ ತಾಲೂಕಿನವರೇ. ಅವರೆಲ್ಲರಿಗೂ ಕೂಡ ನಾನು ಅತ್ಯಂತ ಒಂದು ಕೃತಜ್ಞತಾ ಭಾವದಿಂದ ಅವ್ರನ್ನ ನಾನು ಇಲ್ಲಿ ಸ್ಮರಿಸ್ಕೊಳ್ತಾ, ಈ ಕಾರ್ಯಕ್ರಮ ಈ ವರ್ಷನೂ ಕೂಡ, ಕಳೆದ ವರ್ಷ 9 ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಈ ವರ್ಷ 14 ಕಾರ್ಯಕ್ರಮಗಳು ಈ ಶ್ರಾವಣ ಮಾಸದಲ್ಲಿ ನೆರವೇರ್ತಾ ಇದ್ದಾವೆ. ಈ ಎಲ್ಲ ಕಾರ್ಯಕ್ರಮಗಳನ್ನ ನಡೆಸ್ತಕ್ಕಂಥ ಉದ್ದೇಶ ಇಷ್ಟೇ, ಬಸವ ತತ್ವವನ್ನ ಮನೆ ಮನೆಗೆ ಮುಟ್ಟಿಸ್ಬೇಕು, ಬಸವಣ್ಣನವರ ವೈಚಾರಿಕ ಚಿಂತನೆಗಳನ್ನ, ವೈಜ್ಞಾನಿಕ ಸಿದ್ಧಾಂತಗಳನ್ನ ಮನೆ ಮನೆಗೆ ತಲುಪಿಸ್ಬೇಕು, ಜನಮಾನಸದಲ್ಲಿ ಅವುಗಳನ್ನ ಬಿತ್ತಬೇಕು, ಜನರಲ್ಲಿ ಮೌಢ್ಯವನ್ನ ತೊಲಗಿಸಿ ಜಾಗೃತಿಯನ್ನ ಮೂಡಿಸ್ಬೇಕು. ಧರ್ಮ ಅಂತಂದ್ರೆ ಮೂಢನಂಬಿಕೆ ಅಲ್ಲ. ಧರ್ಮ ಅಂತಂದ್ರೆ ಜನಸಾಮಾನ್ಯರು ಸಹ ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥ, ಒಪ್ಕೊಳ್ತಕ್ಕಂತಹ, ಮನುಕುಲವನ್ನು ಉದ್ಧಾರ ಮಾಡ್ತಕ್ಕಂತಹ, ಸರಿದಾರಿಯಲ್ಲಿ ಒಯ್ತಕ್ಕಂತಹ ಸರಳವಾದ ಆಚರಣೆಗಳನ್ನು ನಡೆಸ್ತಕ್ಕಂಥದ್ದು ಧರ್ಮ. ಮಾನವನನ್ನ ದೇವನನ್ನಾಗಿಸ್ತಕ್ಕಂಥದ್ದು, ಅರಿವನ್ನ ಗುರುವನ್ನಾಗಿಸ್ತಕ್ಕಂಥದ್ದು. ಅಂತ ಒಂದು ನಿಟ್ಟಿನಲ್ಲಿ ಈ ಲಿಂಗಾಯತ ಧರ್ಮ ನಡ್ಕೊಂಡು ಬರ್ತಾ ಇದೆ. ಇದರಲ್ಲಿ ಯಾವುದೇ ಭಿನ್ನ ಭೇದ, ಯಾವುದೇ ಅಂತರ, ಇದು ಒಂದು ಈ ತಾರತಮ್ಯ ಈ ಧರ್ಮದಲ್ಲಿ ಇಲ್ಲ. ಎಲ್ಲರನ್ನೂ ಸಹ ಸಮಾನವಾಗಿ ನೋಡ್ತಕ್ಕಂಥ, ಯಾವುದೇ ಜಾತಿ ವಯೋ ಲಿಂಗಾತೀತವಾಗಿ ಪ್ರತಿಯೊಬ್ಬರನ್ನು ಸಹ ಒಪ್ಕೊಳ್ತಕ್ಕಂತಹ, ಜ್ಯೋತಿ ಮುಟ್ಟಿ ಜ್ಯೋತಿ ಅಪ್ಪಂತೆ ಎಲ್ಲರನ್ನೂ ಸಹ ತನ್ನವ್ರನ್ನಾಗಿ ಮಾಡ್ಕೊಳ್ತಕ್ಕಂತಹ ಒಂದು ತತ್ವ ಸಿದ್ಧಾಂತ ಈ ನಮ್ಮ ಧರ್ಮದಲ್ಲಿ ಇರೋದ್ರಿಂದನ ಈ ಧರ್ಮದ ವಿಚಾರಗಳನ್ನ ನಾವು ಜನಮಾನಸಕ್ಕೆ ತಿಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಜಾಗತಿಕ ಲಿಂಗಾಯತ ಮಹಾಸಭಾ ಈ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮಗಳನ್ನ, 14 ಕಾರ್ಯಕ್ರಮಗಳನ್ನ ಈ ವರ್ಷದ ಶ್ರಾವಣ ಮಾಸದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ನಮ್ಮ ತಾಲೂಕಿನ ಎಲ್ಲರೂ ಸಹ ಸಹಕರಿಸ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡು ಈ ಒಂದು ಪತ್ರಿಕಾ ಗೋಷ್ಠಿ.